ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ದಯವಿಟ್ಟು ನಾವು ಇದನ್ನು ಅಧಿಕಾರಿಗಳ ಮನ ಮುಟ್ಟೋವರೆಗೂ ದಯವಿಟ್ಟು ಶೇರ್ ಮಾಡಿ ಅಂತ ನಾವು ಕೇಳ್ಕೊಂತ ಇದ್ದೀವಿ. ಇದು ಯಾವುದೋ ಹಳ್ಳಿಯಿಂದ ಬಂದಿರೋ ಕಸ ಅಂತೂ ಅಲ್ಲ ಇದು. ಈ ಪ್ಲಾಸ್ಟಿಕ್ ಪೇಪರ್ ನೋಡಿ, ಪ್ಲಾಸ್ಟಿಕ್ ಪೇಪರ್ ಅಲ್ಲಿ ಕೊಳೆತು ನಾರ್ತಿರೋದು, ಇದು ಪ್ರಕೃತಿಗೆ ಹಾನಿ. ಇಲ್ಲಿ ತಗೊಂಬಂದು ರಾಶಿ ರಾಶಿ ಕಸ ಸುರಿತಿದ್ದಾರೆ. ರಬ್ಬರ್ನ ತಗೊಂಬಂದು ಕೂಡ ಸುರಿದಿದ್ದಾರೆ. ಸ್ನೇಹಿತರೆ, ಇದು ಮಣ್ಣಲ್ಲಿ ಇದು ಕೊಳೆಯಲ್ಲ. ಮತ್ತೆ ಇಲ್ಲಿ ಕಾಡು ಪ್ರಾಣಿಗಳಾಗ್ಲಿ ಇದನ್ನೇನಾದ್ರೂ ತಿನ್ನಿದ್ರೆ ನಾವು ಸಾವಂತೂ ಖಚಿತ. ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ಮುನೇಗೌಡ ಅಂತ. ರಾಷ್ಟ್ರೀಯ ಕಿಸಾನ್ ಸಂಘಟನೆಯ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಸೇವೆ ಮಾಡ್ತಾ ಇದ್ದೀನಿ. ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿ ಮತ್ತು ನಾರಸಿಂಹನಹಳ್ಳಿ ಗ್ರಾಮದ ಇಲ್ಲೇ ಕೂಗಾಳಿತೆ ದೂರದಲ್ಲಿರುವಂತಹ ಅರಣ್ಯ ಪ್ರದೇಶದಲ್ಲಿ ನೋಡಿ ಎಂಥ ಪರಿಸರ, ಸ್ವಚ್ಛ ಸುತ್ತು ನೋಡಿದ್ರೆ ಎಂಥ ಪರಿಸರ, ಉನ್ನತ ಪರಿಸರ ಇರೋದ್ರು ಇಲ್ಲಿ ತಗೊಂಬಂದು ರಾಶಿ ರಾಶಿ ಕಸ ಸುರಿತಿದ್ದಾರೆ. ಇದನ್ನ ರೋಡ್ ಪಕ್ಕದಲ್ಲೇ ಸುರಿದಿದ್ದಾರೆ, ಸರಿನಾ? ಇಲ್ಲಿನ ಅರಣ್ಯ ಸಿಬ್ಬಂದಿ ಏನ್ ಮಾಡ್ತಾ ಇದ್ದಾರೆ? ಈ ತರ ಸುರಿದ್ಬಿಟ್ಟು ಕಸ ನಾವ್ ತಗೊಂಬಂದು ಈ ತರ ಸುರಿದ್ಬಿಟ್ಟು ಹೋದ್ರೆ ಇಲ್ಲಿ ಸುತ್ತಮುತ್ತ ಇರೋಂಥ ಗ್ರಾಮಸ್ಥರು ಇದನ್ನ ಮನ್ಕೊಂಡು ನಮ್ಗೆ ಒಂದು ಮಾಹಿತಿ ನೀಡಿದ್ರು. ಅದಕ್ಕಾಗಿ ನಾವು ಇದನ್ನ ಬಂದು ನಿಮ್ಗೆ ಗಮನಕ್ಕೆ ತಗೊಂಬರ್ತಾ ಇದ್ದೀರಿ. ಇಲ್ಲಿ ನರಸಿಂಹನಹಳ್ಳಿ ಅನ್ನೋದು ಪಕ್ಕದ ಗ್ರಾಮ ಆಗಿರೋದ್ರಿಂದ ಇಲ್ಲಿಂದ ಕೂಗಳತೆ ದೂರ ಅಷ್ಟೇ, ಇನ್ನೇನಿಲ್ಲ. ಪೂರ್ತಿ ಅರಣ್ಯ ಪ್ರದೇಶದಾಗಿದ್ದು ಇಲ್ಲಿ ಯಾರು ಕೇಳುವಂಥವರೇ ಇಲ್ದಿದ್ದಂಗಾಗಿದೆ. ವ್ಯವಸ್ಥೆ ಅನ್ನೋದು ಯಾವ ರೀತಿಯಾಗಿದೆ. ಮತ್ತೆ ಇಲ್ಲಿಂದ ಗ್ರಾಮ ಪಂಚಾಯಿತಿ, ತೂಬಗೆರೆ ಗ್ರಾಮ ಪಂಚಾಯಿತಿ ಬರುತ್ತೆ ಇದು. ಇದಲ್ಲದೆ ನಾವು ಇದೊಂದೇ ನಿದರ್ಶನ ಇಟ್ಕೊಂಡಿಲ್ಲ, ಸುಮಾರು ಹತ್ತಾರು ಕಡೆ ಇಲ್ಲಿ ಕೆಲವೊಂದು ಭಾಗದಲ್ಲಿ ಟ್ರ್ಯಾಕ್ಟ್ರಲ್ಲೋ ಮತ್ತೊಂದು ಇದು ಲಾರಿನಲ್ಲೋ ತುಂಬ್ಕೊಂಬಂದು ಸುರಿದು ಹೋಗಿದ್ದಾರೆ. ಬನ್ನಿ ಅಲ್ಲಿ ಹೋಗಿ ನೋಡೋಣ. ಇದು ನೋಡಿ, ಇದು ಯಾವುದೋ ಹಳ್ಳಿಯಿಂದ ಬಂದಿರೋ ಕಸ ಅಂತೂ ಅಲ್ಲ ಇದು. ನೋಡಿ, ಇಲ್ಲಿ ಸುತ್ತಮುತ್ತ ಕಾಡಿನಲ್ಲಿ ವನ್ಯಜೀವಿಗಳು ಅಂತ ಇದು ಪೇಪರ್ ನೋಡಿ. ಇಲ್ಲಿ ಸ್ಥಳೀಯ ಜನಗಳು ಕೂಡ ಗೋವುಗಳನ್ನು ತಗೊಂಬಂದು ಅರಣ್ಯ ಪ್ರದೇಶದಲ್ಲಿ ಮೇಯುವಾಗ ಈ ಪ್ಲಾಸ್ಟಿಕ್ ಪೇಪರ್ ನೋಡಿ, ಪ್ಲಾಸ್ಟಿಕ್ ಪೇಪರಲ್ಲಿ ಕೊಳೆತು ನಾರ್ತಿರೋದು, ಇದು ಪ್ರಕೃತಿಗೆ ಹಾನಿ. ಇಲ್ಲಿ ನೋಡಿ, ಇದು ರಾಶಿಗಟ್ಲೆ ರಾಶಿಗಟ್ಲೆ ಇದು ರಬ್ಬರ್ನ ತಗೊಂಬಂದು ಕೂಡ ಸುರಿದಿದ್ದಾರೆ. ಸ್ನೇಹಿತರೆ, ಇದು ಮಣ್ಣಲ್ಲಿ ಇದು ಕೊಳೆಯಲ್ಲ. ಇದು ಏನು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಮೂಟೆಗಟ್ಟಲೆ ಇಲ್ಲಿ ನೋಡಿ, ಮೂಟೆಗಟ್ಟಲೆ ರಾಶಿಗಟ್ಟಲೆ ತಗೊಂಬಂದು ಸುರಿದಿದ್ದಾರೆ ಇಲ್ಲಿ. ಇದು ಯಾವುದೋ ಕಂಪ್ನಿಯವರು ತಗೊಂಬಂದು ವೇಸ್ಟೇಜ್ ಈಗ ಅರಣ್ಯ ಪ್ರದೇಶದಲ್ಲಿ ಸುರಿದು ಹೋಗಿದ್ದಾರೆ ಪ್ಲಾಸ್ಟಿಕ್ಕು. ಇಲ್ಲಿನ ವನ್ಯಜೀವಿಗಳಾಗಲಿ ಮತ್ತು ಇಲ್ಲಿ ಕಾಡು ಪ್ರಾಣಿಗಳಾಗಲಿ ಇದನ್ನೇನಾದರೂ ತಿನ್ನಿದ್ರೆ ನಾವು ಸಾವಂತೂ ಖಚಿತ.
ಇಲ್ಲಿ ಯಾವುದೋ ಇದು ಗೊಬ್ಬರ ಆಗಲ್ಲ, ಇದು ಪ್ಲಾಸ್ಟಿಕ್ ಪ್ರಕೃತಿಯಲ್ಲಿ ಅದೇ ರೀತಿಯಾಗಿ ಬಳಕೆ ಆಗಿರುತ್ತೆ. ಮತ್ತೆ ಇಲ್ಲಿ ನೋಡಿ ಸ್ನೇಹಿತರೆ, ಪಾಕೆಟ್ ಗಟ್ಟಲೆ ಮೂಟೆ ಗಟ್ಟಲೆ ನೋಡಿ ತೋರಿಸ್ತೀನಿ ನೋಡಿ, ಮೂಟೆ ಗಟ್ಟಲೆ ಈ ರಬ್ಬರ್ಗಳನ್ನು ಏನೋ ಯಾವುದೋ ಕಂಪ್ನಿ ರಬ್ಬರ್ಗಳನ್ನು ತಗೊಂಬಂದು ರಾಶಿ ಗಟ್ಟಲೆ ಈ ಅರಣ್ಯ ಪ್ರದೇಶದಲ್ಲಿ ಸುರಿದು ಹೋಗಿದ್ದಾರೆ. ಅಧಿಕಾರಿಗಳ ಗಮನಕ್ಕೂ ಬರಲಿಲ್ಲ. ಯಾಕೆ ಇಷ್ಟು ಬೇಜವಾಬ್ದಾರಿತನವಾಗಿ ಕರ್ತವ್ಯ ನಿರ್ವಹಿಸ್ತಾರೆ? ದಯವಿಟ್ಟು ನಾವು ಇದನ್ನು ಅಧಿಕಾರಿಗಳ ಮನ ಮುಟ್ಟೋವರೆಗೂ ದಯವಿಟ್ಟು ಶೇರ್ ಮಾಡಿ ಅಂತ ನಾವು ಕೇಳ್ಕೊತಾ ಇದ್ದೀರಿ. ನೋಡಿ ಸ್ನೇಹಿತರೆ, ಎಲ್ಲ ಇದು ಕೂಡ ರಬ್ಬರ್ ರೀತಿಯಲ್ಲೇ ಇದೆ. ರಬ್ಬರೇ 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 ರಬ್ಬರೇ. ಇದೆಲ್ಲ ಪ್ರಾಣಿ ಪಕ್ಷಿಗಳು ಇಲ್ಲಿ ಬರುವ ಹಸುಗಳು ಏನಾದರೂ ತಿಂದರೆ ಅವು ಪ್ರಾಣ ಉಳಿತಾಗ ಸ್ನೇಹಿತರೆ. ದಯವಿಟ್ಟು ಇದನ್ನ ಈ ರಾಶಿಗಟ್ಟಲೆ ತಗೊಂಬಂದು ಮೂಟೆ ಮೂಟೆ ಸಹ ತಗೊಂಬಂದು ಇಲ್ಲಿ ಅರಣ್ಯ ಪ್ರದೇಶದಲ್ಲಿ ಸುರಿದು ಹೋಗಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಸೂಕ್ತ ಅಧಿಕಾರಿಗಳು ಕ್ರಮ ಜರುಗಿಸ್ಕೊಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಇದು ಪರಿಸರದ ಜೊತೆ ಬೆರೆತಿದ್ರೆ ಹಾನಿ ಅಂತೂ ಖಂಡಿತ. ದಯವಿಟ್ಟು ಇದ್ರ ಬಗ್ಗೆ ಅಧಿಕಾರಿಗಳು ಗಮನ ಹರಿಸಬೇಕು ಅಂತ ಕೇಳ್ಕೊತೀನಿ. ಗಮನ ಹರಿಸಿ ಒಂದು ವಾರದಲ್ಲಿ ಇದೆಲ್ಲ ಕಸವನ್ನು ತೆರವುಗೊಳಿಸಿಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.